ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಹೊಸದಾಗಿ ನೋಡುವುದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ Four wheeler subsidy ನಾಲ್ಕು ಲಕ್ಷ ಸಹಾಯಧನದಲ್ಲಿ ಗೂಡ್ಸ್ ವಾಹನ ಟ್ಯಾಕ್ಸಿ ಪಡೆಯಲು ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಶೇಕಡ ಎಪ್ಪತ್ತೈದರಷ್ಟು ಅಥವಾ ಗರಿಷ್ಠ ನಾಲ್ಕು ಲಕ್ಷದವರೆಗೂ ಸಹಾಯಧನದಲ್ಲಿ ಸರಕು ಸಾಗಾಣಿಕೆ, ಟ್ಯಾಕ್ಸಿ ಇಲ್ಲ ಹಳದಿ ಬೋರ್ಡ್ ವಾಹನಗಳನ್ನು ಖರೀದಿ ಮಾಡಲು ಅರ್ಜಿ ಆಹ್ವಾನಿಸಿದ್ದಾರೆ. ಸೊ ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ ಏನಂತ ನೋಡೋಣ. ಇದನ್ನು ನಾವು ಸ್ವಾವಲಂಬಿ ಸಾರಥಿ ಯೋಜನೆ ಅಂತಲೂ ಕರಿತೀವಿ. ಸೊ ಸಮಾಜ ಕಲ್ಯಾಣ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದ ಅಭಿವೃದ್ಧಿ ಯೋಜನೆಯಲ್ಲಿ ಒಂದಾದ ಈ ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಸರಕು ಸಾಗಾಣಿಕೆ, ಟ್ಯಾಕ್ಸಿ, ಹಳದಿ ಬೋರ್ಡ್ ವಾಹನವನ್ನು ಸಬ್ಸಿಡಿಯಲ್ಲಿ ಖರೀದಿ ಮಾಡಲು ಅರ್ಜಿ ಆಹ್ವಾನಿಸಿದ್ದು, ಈ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಸೊ ಈ ಟ್ಯಾಕ್ಸಿ ಸಬ್ಸಿಡಿ ಸ್ವಾವಲಂಬಿ ಸಾರಥಿ ಯೋಜನೆಯಡಿ ಸಬ್ಸಿಡಿ ಮೊತ್ತ ಎಷ್ಟು ಸಿಗುತ್ತೆ ಅಂತ ಹೇಳಿದರೆ, ನಮಗೆ ನಾಲ್ಕು ಲಕ್ಷದ ಲಕ್ಷವರೆಗೂ ಸಹಾಯಧನ ಸಹಾಯಧನವನ್ನು ಗೌರ್ಮೆಂಟ್ ಅವರು ಕೊಡ್ತಾರೆ ಫ್ರೆಂಡ್ಸ್. ಸೊ ಈ ಕಾರ್ ಸಬ್ಸಿಡಿ ವಾಹನವನ್ನು ಖರೀದಿ ಮಾಡಲು ಯಾವುದು ಯಾವ ವಾಹನವನ್ನು ನಾವು ಖರೀದಿ ಮಾಡಬಹುದೆಂದರೆ, ಟ್ಯಾಕ್ಸಿ, ಸ್ವಿಫ್ಟ್ ಡಿಸೈರ್, ಸರಕು ಸಾಗಾಣಿಕೆ ವಾಹನ, ನಾಲ್ಕು ಚಕ್ರಗಳ ವಾಹನ, ಅಶೋಕ್ ಲೇಲ್ಯಾಂಡ್, ಆಟೋ ಬಜಾಜು, ಅದು ಎಲ್ಲನೂ ತಗೋಬೋದು ಫ್ರೆಂಡ್ಸ್. ಸೊ ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದಂದರೆ, ಅರ್ಜಿದಾರರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಅಂದರೆ ಎಸ್ ಸಿ ಮತ್ತು S T, scheduled caste, scheduled tribes. ಕರ್ನಾಟಕದ ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕು. ಕರ್ನಾಟಕದಲ್ಲಿ ಅವರು ನೆಲೆಯಾಗಿರಬೇಕು. ಅವರ ವಯಸ್ಸು ಬಂದು ಇಪ್ಪತ್ತು ಒಂದರಿಂದ ಅರವತ್ತು ವರ್ಷದೊಳಗಿರಬೇಕು. ಸೊ ಅರ್ಜಿ ಹಾಕುವವರ ಕುಟುಂಬದ ವಾರ್ಷ ವಾರ್ಷಿಕ ಆದಾಯ ಏನು ಆ್ಯನ್ಯುಯಲ್ ಇನ್ಕಮ್ ಅಂತ ಹೇಳ್ತೀವಿ, ಅದು ಗ್ರಾಮೀಣ ಭಾಗದಲ್ಲಿ ಒಂದು ಲಕ್ಷ, ಒಂದೂವರೆ ಲಕ್ಷ, ಅದೇ ರೀತಿ ನಗರ ಪ್ರದೇಶದಲ್ಲಿ ಎರಡು ಲಕ್ಷದ ಒಳಗಡೆ ಇರಬೇಕು. ವಾಹನದ ಡಿ ಎಲ್ ಇರಬೇಕು. ಡ್ರೈವಿಂಗ್ ಲೈಸೆನ್ಸನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಕುಟುಂಬ ಸದಸ್ಯರು ಯಾವುದೇ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡಬಾರ್ದು, ಕೆಲಸ ನಿರ್ವಹಿಸಬಾರದು. ಅವರಿಗೆ ಗೌರ್ಮೆಂಟಲ್ಲಿ ಯಾವುದೇ ಕೆಲಸ ಇರಬಾರ್ದು. ಸೊ ಆಸಕ್ತ ಅರ್ಹ ಅರ್ಜಿದಾರರು ಅಗತ್ಯ ಡಾಕ್ಯುಮೆಂಟ್ಗಳನ್ನು ಸಿದ್ಧಪಡಿಸಿಕೊಂಡು ನೇರವಾಗಿ ಸೇವಾ ಸಿಂಧು ಇಲ್ಲ ಕರ್ನಾಟಕ ಗ್ರಾಮ ಒನ್, ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರವನ್ನು ಭೇಟಿ ಮಾಡಿ ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಕೋಬಹುದು. ಸೊ ಅರ್ಜಿ ಸಲ್ಲಿಸಲು ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕಂದರೆ, ಆಧಾರ್ ಕಾರ್ಡ್ ಬೇಕು, ಪಾಸ್ಬುಕ್ಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಜಾತಿ ಅಂದರೆ ಕ್ಯಾಸ್ಟ್ದು, ಆದಾಯ ಪ್ರಮಾಣ ಪತ್ರ ಅಂದರೆ income proof certificate, photo, D L, driving licence, mobile number, ಅದೇ ರೀತಿ ರೇಷನ್ ಕಾರ್ಡ್.
ಸೊ ಇದಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲ್ಲದೆ ಬೇರೆ ಅರ್ಜಿದಾರರು ಸಹ ಅಪ್ಲಿಕೇಶನನ್ನು ಹಾಕ್ಬೋದು. ಅವರಿಗೆ ಸೆಪ್ಟೆಂಬರ್ ಹದಿನೈದರಂದು ಕೊನೆಯ ದಿನಾಂಕವಾಗಿರುತ್ತದೆ. ಸೊ ಎಲ್ಲರೂ ಇದನ್ನು ಯೂಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಯಾರಾದರೂ ವಾಹನ ತಗೋಬೇಕು, ಫೋರ್ ವೀಲರು ಗೂಡ್ಸ್ ಪರ್ಪಸ್ಗೆ, ಟ್ರಾವೆಲಿಂಗ್ ಗೂಡ್ಸ್ ಟ್ರಾವೆಲ್ಸ್ಗೆಲ್ಲನೂ ನೀವು ವಾಹನ ತಗೋಬೇಕಂತಿದ್ದು ಬಯಸೋದಾದರೆ ಇದನ್ನು ನೀವು ಉಪಯೋಗ ಮಾಡಿಕೊಂಡು ಸಬ್ಸಿಡಿಯಲ್ಲಿ ತಗೊಳ್ಳಿ. ನಾಲ್ಕು ಲಕ್ಷದವರೆಗೂ ಗೌರ್ಮೆಂಟೇ ಸಬ್ಸಿಡಿ ನಮಗೆ ನೀಡುತ್ತದೆ. Thank you friends. ನಮ್ಮ ಚಾನಲ್ಗೆ ಹೊಸದವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. Thank you.